ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಡಯಟ್ ಮಾಡಿದ್ದೀನಾ ಇಲ್ವಾ ಅಂತ ನೀವು ನಾನು ನೋಡಿದ ತಕ್ಷಣನೇ ಗೊತ್ತಾಗಿರುತ್ತಲ್ವಾ? ಏನಿಲ್ಲ, ಡಯಟ್ ಅಂತೂ ಸೂಪರಾಗಿ ಮಾಡಿದ್ದೀನಿ. ಹಾಗೆ ವೆಯ್ಟು ಕೂಡ ಇಲ್ಲೇ ಆ್ಯಡ್ ಮಾಡ್ತೀನಿ ನೋಡಿ, ಇವತ್ತಿನ ವೆಯ್ಟ್ ಎಷ್ಟಿದೆ ಏನು ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವೆಯ್ಟ್ ಬಂದ್ಬಿಟ್ಟು 68.300 grams. I am so happy. ನಿನ್ನೆಗೂ ಇವತ್ತಿಗೂ 350 ಗ್ರಾಮ್ಸ್ ಅನ್ನೋದು ಕಡಿಮೆ ಆಗಿದೆ. ಒಂದು ಅರ್ಧ ದಿನದವರೆಗೂ ಡಯಟ್ ವ್ಲಾಗ್ ಮಾಡಿದೆ ಸ್ನೇಹಿತರೆ. ಅದು ಯಾಕೋ ಅದಾದ್ಮೇಲೆ ಕಣ್ಣೆಲ್ಲ ತುಂಬ ಉರಿ ಬಂದ್ಬಿಡ್ತಾ, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೆ. ಸೊ ಇನ್ನು ಹಂಗೆ ಟೈಮ್ ಇದಾಗೋಯ್ತು. ಸೊ ಹಂಗಾಗಿನೇ ಹಂಗೆ ಎಕ್ಸ್ಪ್ಲೈನ್ ಮಾಡಿಬಿಡೋಣ. ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಸೀರೆ ಉಟ್ಕೋಬೇಕು ಅಂದ್ಕೊಂಡಿದ್ದೀನಿ, ಅದರ ಬ್ಲೌಸ್ ಡಿಸೈನು, ಸೊ ಆ ಸ್ಯಾರಿ ಯಾವುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಇದು ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಏನೆಲ್ಲ ಮಾಡಿದೆ ಅನ್ನೋದು ಹೇಳ್ತೀನಿ, ಹಾಗೆ ಸ್ಯಾರಿ ಕೂಡ ತೋರಿಸ್ತೀನಿ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ನಾರ್ಮಲ್ ಆಗಿ ಯಥಾ ಪ್ರಕಾರ ನಾನು ಬಿಸಿನೀರಿನ ಜೊತೆಗೇನೆ ನನ್ನ ಡಯಟ್ ಅನ್ನೋದು ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಅದಾದಮೇಲೆ ಕರೆಕ್ಟಾಗಿ ಈಗ 9:30ಗೆ, ನಿನ್ನೆ 5:30ಗೆ ಸ್ಟಾಪ್ ಮಾಡಿದ್ನಲ್ವ ನನ್ನ ಒಂದು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ವಿಂಡೋ ತಿಂದ್ಬಿಟ್ಟು. ಸೊ ಈಗ ನೋಡಿ, <laughs> ಆವಾಗಲೇ ಹೇಳಿದೆ ಹೋಗ್ಮಾ ಒಳಗಡೆ ಅಂತ, ಈಗ ಹೋಗ್ತಿದ್ದಾಳೆ. 5:30 ಅಂತಂದರೆ 16 ಅವರ್ ಅಂದರೆ 9:30ಗಲ್ವಾ. ಸೊ ಅದರೊಳಗಡೆ ಎಷ್ಟಾಗುತ್ತೋ ಅಷ್ಟು ನೀರು ಸ್ವಲ್ಪ ಕುಡ್ದಿರ್ತೀನಿ. 9:30ಗೆ ಏನಾದರೂ ಒಂದು ಕಷಾಯನೋ ಇಲ್ಲ ಬ್ಲ್ಯಾಕ್ ಕಾಫಿನೋ ಏನಾದರೂ ಒಂದು ಬಿಸಿ ನೀರಿನ ತೊಗೋಬೋದು. ಸೊ ಆ ರೀತಿಯಲ್ಲಿ ನಾನಿವತ್ತು ತೊಗೊಂಡಿದ್ದು, ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ತೊಗೊಂಡಿರ್ತೀನಿ. ಅದಾದಮೇಲೆ ಇವತ್ತು ಕಷಾಯ ತೊಗೊಳ್ಳೋಣ ಅಂದ್ಕೊಂಡೆ, ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ ಸರಿ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ನಿನ್ನೆ ನಾನು ಏನು ಸಲಾಡ್ ಮಾಡ್ಕೊಂಡಿದ್ದೆ, ಹೆಸರು ಕಾಳು ಮತ್ತು ಸ್ವೀಟ್ ಕಾರ್ನ್ ಹಾಕ್ಬಿಟ್ಟು, ನಮ್ಮ ಮನೆಯವ್ರು ಬಂದು ತಿಂದ್ಬಿಟ್ಟು, ನೋಡಿ ನೀನು ಮಾತ್ರ ಎಷ್ಟು ಚೆನ್ನಾಗಿರೋದೆಲ್ಲ ತಗೊಂಡು ಮಾಡ್ಕೊಂಡು ತಿಂತೀಯಾ, ಬೆಳಗ್ಗೆ ನೋಡಿದ್ರೆ ಅದೇನೋ ಕಡಲೆ ಸಿಟ್ಟಿಂದ ಮಾಡ್ಕೊಂಡಿದ್ಯಾ, ಈಗ ನೋಡಿದ್ರೆ ಸ್ವೀಟ್ ಕಾರ್ನ್ದು ಮಾಡಿದ್ಯಾ, ನಮಗೆ ಮಾತ್ರ ಪ್ರೋಟೀನ್ ಬೇಡವಾ, ನಿನ್ಗೊಬ್ಳಿಗೆ ಇದು ಮಾಡ್ಕೊಂಡಿದ್ಯಾ ಅಂತ ನಗಾಡ್ತಾ ಇದ್ರು. ಸರಿ, ಈ ಎಲ್ಲ ಇದೆ, ಸೊ ನಾನು ನಾಳೆ ಬೆಳಗ್ಗೆ ನಿಮಗೆ ಸ್ನ್ಯಾಕ್ ಅನ್ನೋದು ಮಾಡ್ಕೊಡ್ತೀನಿ ಅಂತಂದೆ. ಸೌಂಡ್ಸ್ ಏನಾದರೂ ಬಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿಪ್ಪ, ನಮ್ಮದು ರೋಡ್ ಪಕ್ಕದಲ್ಲೇ ಮನೆ ಇರೋದ್ರಿಂದ ವೆಹಿಕಲ್ ಸೌಂಡ್ಸು ವಿಪರೀತ ವಿಪರೀತ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾನು ನೈಟ್ ಹೊತ್ತು ಮಾಡ್ತಾ ಇರ್ತೀನಿ. ಇನ್ನು ಇವಾಗ ನೈಟ್ ಮಾಡೋದಕ್ಕೆ ನನಗೆ ಟೈಮ್ ಇರಲ್ಲ, ಸ್ವಲ್ಪ ಸ್ಟಿಚಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಹಂಗಾಗಿನೇ ಇವಾಗ ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ವೀಡಿಯೋ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅದನ್ನೇ ಸೇಮ್ ಸಲಾಡು ನಿನ್ನೆ ಏನು ಮಾಡಿದ್ದೆ ಅದೇ ಸಲಾಡ್ ಮಾಡಿ ಮೊಳಕೆ ಕಾಳು, ಸ್ವೀಟ್ ಕಾರ್ನು, ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ, ಉಪ್ಪು, ಪೆಪ್ಪರ್ ಪೌಡರ್ ಇದಿಷ್ಟು ಹಾಕ್ಬಿಟ್ಟು ಸಲಾಡ್ ಮಾಡಿದ್ದೆ. ಅದನ್ನು 3 ಜನಕ್ಕೂ ಸ್ನ್ಯಾಕ್ ಕಳಿಸಿದ್ದಾಯ್ತು. ನಾನು ಕೂಡ ಬೆಳಗ್ಗೆನೆ ಅದನ್ನೇ ತಿಂದೆ. ಒಂದಷ್ಟು ನುಗ್ಗೆಕಾಯಿ ಅಂದರೆ ಸಾಂಬಾರು ಮಾಡಿದ್ದೆ, ನುಗ್ಗೆಕಾಯಿ ಸಾಂಬಾರು. ಸೊ ನುಗ್ಗೆಕಾಯಿ ಒಂದಷ್ಟು ಹಾಕ್ಕೊಂಡು ಒಂದು ಬೌಲಲ್ಲಿ, ಅದೆಲ್ಲ ವಿಡಿಯೋ ಆ್ಯಡ್ ಮಾಡ್ತೀನಿ ನೋಡಿ ಸೈಡಲ್ಲಿ ಇಲ್ಲೆಲ್ಲ, ಆದರೆ ಆ್ಯಡ್ ಮಾಡಿರ್ತೀನಿ. ನುಗ್ಗೆಕಾಯಿ ಸಾರು ಮತ್ತು ಪಲ್ಯ ತೊಗೊಂಡೆ ಸ್ನೇಹಿತರೆ, ಅದು ಬ್ರೇಕ್ಫಾಸ್ಟ್ಗಾಯಿತು. ಸೊ ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಕರೆಕ್ಟಾಗಿ 1 ಗಂಟೆ ಹತ್ರ ಹತ್ರ ಏನು ತೊಗೊಂಡೆ ಅಂತಂದರೆ ಮಾಮೂಲಿ ರೋಟಿನೇ, ಅಂದರೆ ಸಜ್ಜೆ ರೊಟ್ಟಿ, ಅದಾದಮೇಲೆ ಸಾಂಬಾರು.
ನುಗ್ಗೆಕಾಯಿ ಸಾಂಬಾರು. ನಂಗೆ ಯಾಕೋ ಇವತ್ತು ರೈಸ್ ತಿನ್ಬೇಕು ರೈಸ್ ತಿನ್ಬೇಕು ಅಂತ ತುಂಬ ಕ್ರೇವ್ ಆಗೋಯ್ತು. ಸೊ ಕ್ರೇವಿಂಗ್ಸ್ ಬಂದರೆ ಇನ್ನು ಅಲ್ವಾ ಅಂದ್ಬಿಟ್ಟು ಜಸ್ಟ್ ಇಷ್ಟೇ ಒಂದು 10 ತುತ್ತಷ್ಟು ಅನ್ನ ತಿಂದಿದ್ದೀನಿ, ನೋ ಪ್ರಾಬ್ಲಮ್, ಓಕೆನಾ. ಅವಾಗವಾಗ ಕಾರ್ಬೋಹೈಡ್ರೇಟ್ಸು ಕೂಡ ಇರಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಸುದ್ರಾಮ್ ಕಟ್ ಮಾಡಬೇಡಿ, ನಿಮಗೆ ಬೇಕು ಅಂತಂದರೆ ಮಾತ್ರ ಒಂದು ಸ್ವಲ್ಪ ತಗೋಬಹುದು. ಡೈಲಿ ನಾನು ಯಾವಾಗಲೂ ಹೇಳ್ತೀನಲ್ಲ, ಮಧ್ಯಾಹ್ನದ ತಗೊಳ್ಳಿ, ನೀವು ರೈಸ್ ತಗೊಳ್ಳೋದಾದರೆ ಮಧ್ಯಾಹ್ನದತ್ತು ತಗೊಳ್ಳಿ ಅಂತ ಹೇಳ್ತೀನಲ್ವ. ಸುಮಾರು ಜನ ರೊಟ್ಟಿ ಸಿಗಲ್ಲ ಅಂತ ಹೇಳ್ತೀರಾ. ಸೊ ನನಗೆ ಮಾಡೋದು ಬರಲ್ಲ ಸ್ನೇಹಿತರೆ. ನನ್ನ ಪುಣ್ಯಕ್ಕೆ ಇಲ್ಲಿ ಹೋಲ್ಸೇಲ್ ಅಂಗಡಿ ಇದೆ, ಸೊ ಅಲ್ಲಿ ಸಿಗುತ್ತೆ. ಅದಕ್ಕೋಸ್ಕರನೇ ಅವಾಗವಾಗ ನಾನು ಒಂದು ಪಾಕೆಟ್ ತಂದು ಇಟ್ಕೊತೀನಿ. ಇಲ್ಲಾಂದರೆ ಗೋಧಿ ನುಚ್ಚು, ನಿಮ್ಮಿಂದ ಸಾಧ್ಯ ಆಯಿತು ಅಂದರೆ ಜೋಳದ ದೋಸೆ ಮಾಡ್ಕೊಳ್ಳಿ, ಆ ಥರ ಯಾವುದಾದ್ರೂ ಇದು ಮಾಡ್ಕೋಬೋದು. ರೈಸು ಇನ್ಕ್ಲೂಡ್ ಮಾಡ್ಕೋಬಹುದು. ನನಗಿಷ್ಟ ಇಲ್ಲ, ನನಗಿನ್ನೂ ಚೆನ್ನಾಗಿ ಇದು ಮಾಡ್ಕೋಬೇಕು. ಯಾಕಂತಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ ಬಾಡಿ ಯಾವ ಥರ ಅಂತಂದರೆ ಏನಾದರೂ ಒಂಚೂರು ಬಾಡಿಗೆ ಅಡ್ಜಸ್ಟ್ ಮಾಡ್ಬಿಟ್ಟಿವಿ ಅಂದರೆ ಬೇಗ ಅಬ್ಸರ್ವ್ ಮಾಡ್ಕೊಬಿಡುತ್ತೆ. ನೋಡಿ, ಒಂದು 2 ಡೇಸ್ ಚೀಟ್ ಮೀಲ್ ಮಾಡಿದ್ರೆ 2 ಡೇಸ್ಗೆ 3 ಡೇಸ್ಗೆ 1 kg gain ಆಗ್ಬಿಡ್ತೀನಿ. ಸೊ ಆ ಥರ ನಂದು ಬಾಡಿ. ಹಾಗಾಗಿನೇ ನಾನು ಆದಷ್ಟು ರೈಸಿಂದ ಸ್ವಲ್ಪ ದೂರ ಇದ್ದೀನಿ. ಸ್ವೀಟ್ ಅಂತೂ ತಿನ್ನೋದೇ ಇಲ್ಲ, ರೇರು, ನೀವು ನೋಡ್ದಂಗೆ ರೇರಾಗಿ ತೊಗೊತೀನಿ. ಕಾಫಿ ಟೀ ಕೂಡ ಆಲ್ಮೋಸ್ಟ್ ತೊಗೊಳ್ಳಲ್ಲ, ಯಾವಾಗಾದ್ರೂ ಬ್ಲಾಕ್ ಕಾಫಿ ತೊಗೊತೀನಿ ವಿತೌಟ್ ಶುಗರ್. ಸಕ್ಕರೆ ಅಂತೂ ನನ್ನ ಲೈಫಲ್ಲಿ ಇಲ್ಲವೇ ಇಲ್ಲ, ತೊಗೊಳ್ಳೋದೇ ಇಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಜಮಾನದಲ್ಲಿ ಅಂದರೆ ಇವಾಗ ಒಂದು 2 ಇಯರ್ಸ್ ಬ್ಯಾಕ್ ಯಾವಾಗ ನಾನು ಈ ಒಂದು ಜರ್ನಿ ಸ್ಟಾರ್ಟ್ ಮಾಡಿದ್ದೆ, ಸೊ ಅದಕ್ಕೆ ಮುಂಚೆ ಎಲ್ಲ ನಮ್ಮ ಮನೆಯಲ್ಲಿ ತಿಂಗಳಿಗೆ ಏನಿಲ್ಲ ಅಂತಂದ್ರೂ 3ರಿಂದ 4 kg ಸಕ್ಕರೆ ಖಾಲಿ ಆಗೋದು. ಅಂದರೆ ಮನೇಲಿ ಎಲ್ಲರೂ ಕಾಫಿ ಟೀ ಕುಡಿಯೋರು, ಅವಾಗ ಅತ್ತೆನೂ ನಮ್ಮ ಜೊತೆ ಇದ್ರಲ್ವ. ಸೊ ಆಮೇಲೆ ಬರೋರು ಹೋಗೋರು, ಟೀ ಕಾಫಿ 3-4 kg ಖರ್ಚಾಗೋದು. ಎಲ್ಲ ಒಂದ್ ಕಡೆ ಇವಾಗ ಅದನ್ನ ಮಿಸ್ ಮಾಡ್ಕೊಂತೀನಿ. ಅತ್ತೆ ಇದ್ದಾಗ ಅತ್ತೆ ಜೊತೆ ನಾನು ಕೂಡ ಫುಲ್ ಕಾಫಿ ಕುಡಿತಾ ಇದ್ದೆ ಒಂದೊಂದು ಲೋಟ. ಬಟ್ ಅವ್ರಿದ್ದಾಗಲೇ, ಅಂದ್ರೆ ಅವ್ರು ನಮ್ಮ ಜೊತೆಲಿ ಇದ್ದಾಗಲೇ ನಾನು ಡಯಟಲ್ಲಿ ಸ್ಟಾರ್ಟ್ ಮಾಡಿದ್ಮೇಲೆ ಕಾಫಿ ಟೀ ಕುಡಿಯೋದೇ ಬಿಟ್ಬಿಟ್ಟಿದ್ದೆ. ಅವ್ರು ಹೇಳೋರು, ಬಿಡಮ್ಮ ನೀನು ಕಾಫಿ ಟೀ ಎಲ್ಲ ಬಿಟ್ಬಿಟ್ಟಿದ್ಯಾ, ಫುಲ್ಲು ಇದಾಗಿದ್ಯಾ ಅಂತ ಹೇಳೋರು. ಸೊ ಅದಾದ್ಮೇಲೆ ಏನಾಗೋಯ್ತು, ಇನ್ನು ನಮ್ಮ ಮನೆಯವರು ಏನು ಅಷ್ಟೊಂದು ಇದಿಲ್ಲ, ಅಡಿಟ್ ಏನಿಲ್ಲ. ಇನ್ನು ಮಕ್ಕಳು ಅಷ್ಟೇ, ಹಾಲು ಬೇಕೇ ಬೇಕು ಆ ಥರ ಏನೂ ಇಲ್ಲ. ಈಗಂತೂ ತಿಂಗ್ಳಿಗೆ 1 kg ಖರ್ಚಾದರೆ ಜಾಸ್ತಿ. 1 kg ಅಂದರೆ ಯಾರಾದರೂ ಫ್ರೆಂಡ್ ಈಗ ಬರ್ತಾರಲ್ವಾ ಫ್ರೆಂಡ್ಸು ಮತ್ತು ಯಾರಾದರೂ ರಿಲೇಟಿವ್ಸ್ ಬಂದರೆ ಅವ್ರಿಗೆ ಮಾತ್ರನೇ ಕಾಫಿ ಟೀ ಅನ್ನೋದು ಮಾಡ್ಕೊಡ್ತೀನಿ. ಇಲ್ಲ ಅಂತಂದರೆ ನೋ ಕಾಫಿ ನೋ ಟೀ ನಮ್ಮ ಮನೇಲಿ. ಯಾವಾಗಾದರೂ ಎಡ್ಡೇಕ್ ಹಿಡ್ಕೊಂಡಾಗ ಸಂಡೇ ಮಸ್ಟ್ ಆ್ಯಂಡ್ should ಅವ್ರು ಮಾಡ್ಕೊತಾರೆ ನಮ್ಮ ಮನೆಯವರು. ಮೋಹಿತ್ ಯಾವಾಗಾದರೂ ಬೇಕು ಅಂತಂದರೆ ಹಾಲು ಕಾಯಿಸ್ಕೊಳ್ಳೋದು. ಈಗ ಏನಾದರೂ ಊಟ ಇಲ್ಲ, ಈಗ ಒಂದು ಟೈಮ್ಗೆ ಏನಾದರೂ ಅಡ್ಜಸ್ಟ್ ಮಾಡ್ಕೊಳ್ಳಿಪ್ಪ, ಈ ಥರ ಈವ್ನಿಂಗ್ ಟೈಮು ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಒಂದೇ ಸಲ ಊಟ ಮಾಡಿರಂತೆ ಅಂದಾಗ ಸ್ವಲ್ಪ ಹಾಲು ಬಿಸ್ಕೆಟು ಆ ಥರ ತೊಗೊತಾರೆ. ಬಿಟ್ಟರೆ ಅದಕ್ಕೆ ಶುಗರ್ ಯೂಸ್ ಮಾಡ್ತೀವಿ, ಬಿಟ್ಟರೆ ಬೇರೆ ಏನದಕ್ಕೂ ಶುಗರ್ ಯೂಸ್ ಮಾಡಲ್ಲ. 1 kg ಅದು ಏನು ಈ ಸೊಸೈಟಿಲಿ ಕೊಡ್ತಾರಲ್ವ ರೇಷನಲ್ಲಿ, ಆ 1 kgಯಲ್ಲೇ ಓಡಿಸ್ತಾ ಇರ್ತೀವಿ ನಾವು. ತುಂಬ ಖುಷಿಯಾಗುತ್ತೆ, ಎಲ್ಲೋ ಒಂದು ಕಡೆ ನಾವು ಶುಗರಿಂದ ಆಚೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಇನ್ನೂ ಆದಷ್ಟು ಕೆಲವೊಂದನ್ನ ಅವಾಯ್ಡ್ ಮಾಡಬೇಕು. ಸೊ ನಾನಂತೂ ಯಾವುದಾದ್ರೂ ಹಬ್ಬಗಳ ಟೈಮ್ಗೇನೆ ಈ ಒಬ್ಬಟ್ಟು ಏನಾದರೂ ಅಂದರೆ ಮೈದಾ ಕೂಡ ಅಷ್ಟೇ 95% ಯೂಸೇ ಮಾಡಲ್ಲ ಮನೆಯಲ್ಲೆಲ್ಲನೂ. ಸೊ ಹಾಗೆ ಸ್ವಲ್ಪ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ವಿಡಿಯೋ ಓಡ್ತಾ ಇದೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ಹೇಳಿ ಮುಗಿಸ್ತೀನಿ. ನಾನು ಮಾತಾಡೋಕೆ ಕುತ್ಕೊಬಿಟ್ರೆ ಓ ಓ ಅಂತ ಹೋಗ್ತಾ ಇರುತ್ತೆ ಅಷ್ಟೇ. ಇನ್ನು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟೆ. ಕರೆಕ್ಟಾಗಿ 3:30ಗೆ ಏನೋ ಮಲ್ಕೊಂಡೆ, 4:30ಗೆ ಎದ್ದೆ ಸ್ನೇಹಿತರೆ. ಪಕ್ಕ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ, ಅಟ್ಲೀಸ್ಟ್ ಒಂದು ಅರ್ಧ ಅವರ್ ಮುಕ್ಕಾಲು ಅವರ್ ಮಲ್ಕೊಂಡು ಎದ್ಬಿಡೋಣ ಅಂತ. ಸೊ ಹಂಗೆ 1 ಅವರ್ ಎದ್ದೆ. ಇನ್ನು ಹಂಗೆ ಎದ್ದೋಳು, ಇನ್ನು ಹಿಂಗೆ ಇದ್ದರೆ ನನ್ನ ಬಾಡಿ ಹಂಗೆ ಇರುತ್ತೆ, ಸೋಂಬೇರಿಯಿಂದನೇ ಇರುತ್ತೆ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಹಂಗೆ ಗೀಸರ್ ಆನ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದು ಈಗ ರೆಡಿ ಆಗಿಬಿಟ್ಟು ನಾನು ಮತ್ತೆ ಒಂದು 2 ಲೀಟ್ರ್ ನೀರು ಕುಡ್ದಿದ್ದೀನಿ. ಬೆಳಗ್ಗೆಯಿಂದ 2-2.5 ಲೀಟ್ರ್ ನೀರು ಕುಡ್ದಿದ್ದೀನಿ. ಇನ್ನು ಇವಾಗ ಏನು ತಿನ್ನೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಬ್ಲಾಕ್ ಕಾಫಿ ಮಾಡ್ಕೊಳ್ಳೋದ, ಎತ್ಲಾಗೋ ತಿರುಗಿ 5 ಗಂಟೆ ಮೇಲೆ ಆಗ್ಬಿಟ್ಟಿತ್ತಲ್ಲ, ನನಗೆ ಬ್ಲಾಕ್ ಕಾಫಿ ಬೇಡ, ಏನು ಬೇಡ. ಹಸ್ಬೆಂಡ್ಗೆ ಬೆಳಗ್ಗೆ ಗಂಜಿ ಮಾಡಿಟ್ಟಿರ್ತೀನಿ, ಅದು ಒಂದೊಂದು ದಿನ ಪರ್ಫೆಕ್ಟಾಗಿ ಅವ್ರಿಗೆ ಸರಿ ಹೋಗುತ್ತೆ ಅವ್ರ ಬಾಕ್ಸ್ಗೆ. ಇಲ್ಲ ಅಂತಂದರೆ ಏನಾಗುತ್ತೆ, ಒಂದು ಸ್ವಲ್ಪ ಉಳ್ದು ಬಿಡುತ್ತೆ ಒಂದು ಚಿಕ್ಕ ಲೋಟದಷ್ಟು. ಸೊ ಅದಕ್ಕೆ ನಾನು ಯಾವಾಗಲೂ ಏನು ಮಾಡ್ತೀನಿ ಅಂತಂದರೆ, ಉಳ್ದಿದ್ದ ದಿನ ಏನು ಮಾಡ್ತೀನಿ, ಇಲ್ಲ ತೇಜು ಕುಡಿತೀನಿ ಅಂತಂದರೆ ಅವಳಿಗೆ ಹಂಗೆ ಕೊಟ್ಬಿಡ್ತೀನಿ. ನನ್ನ ಮಗ ಕುಡಿಯಲ್ಲ ಕಳ್ಳ. ತೇಜು ಸ್ವಲ್ಪ ಏನು ಕೊಟ್ಟರು ತಿಂತಾಳೆ, ಕುಡಿತಾಳೆ. ಅವ್ನು ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ತಿಂತೀನಿ ಇಂಥದ್ದೇ ತಿನ್ನಲ್ಲ ಅನ್ನೋ ಥರ ಇರ್ತಾನೆ ಅವನು. ಸೊ ಇನ್ನು ಅವಳಿರ್ಲಿಲ್ವಲ್ಲ, ಇನ್ನು ನನಗೆ ಡಿನ್ನರ್ಗೆ ಏನು ಮಾಡೋದು ಅಂದ್ಬಿಟ್ಟು ಅದಕ್ಕೆ ಒಂದು ಮೊಸರು, ಒಂದಷ್ಟು ಮೊಸರು ಹಾಕ್ಕೊಬಿಟ್ಟು ಮಿಕ್ಸಿಯಲ್ಲಿ ಗ್ರೈಂಡ್, ಉಪ್ಪು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಕುಡ್ದೆ. ಅದು ಸ್ವಲ್ಪ ಬೆಲ್ಲ ಒಂದು ಸ್ವಲ್ಪ ಉಪ್ಪು ಮಿಕ್ಸ್ ಆಗಿರುತ್ತಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದನ್ನು ಮಾಡಿಕೊಂಡೆ ಇವತ್ತು. ಸೊ ನೈಟ್ಗೆ ಅಂದರೆ ಕರೆಕ್ಟಾಗಿ 5:30 ಅಷ್ಟರೊಳಗೆ ಮುಗಿಸಿದ್ದೀನಿ. ಅದು ಆಯ್ತಪ್ಪ, ಫುಲ್ ಡೇ ಡಯಟ್ ಮುಗಿಸ್ದೆ ನಾನು ಇವತ್ತು. ಬೈಕೋಬೇಡಿ ಅಕ್ಕ ವೀಡಿಯೋ ಮಾಡಿದಿರ ಈ ಥರ ಹೇಳ್ತಾ ಇದ್ದಾರೆ ಅಂತ ಹೇಳದ್ನಲ್ವ, ಸ್ವಲ್ಪ ಮಲಗ್ಬಿಟ್ಟು ಎದ್ದಿದ್ನಲ್ವ. ಸೊ ಆ ಮಂಕಲ್ಲಿ ಇನ್ನು ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಸೊ ಹಾಗಾಗಿನೇ ಅಷ್ಟೇಪ್ಪ, ಇನ್ನೇನಿಲ್ಲ. ನಾವು ಫುಲ್ ಡಯಟ್ ಅಂತೂ ಕಂಪ್ಲೀಟ್ ಆಯಿತು. ಹೋಗ್ತಾ ಇದೆ. ನನಗೆ ನಾಳೆ ಅಂದ್ಕೊಂಡಿದ್ದೆ ಇವತ್ತು ಫುಲ್ ಆ್ಯಂಡ್ ಫುಲ್ ಸ್ಟ್ರಿಕ್ಟಾಗಿ ಮಾಡಿಬಿಟ್ರೆ ನಾಳೆ ಒಂದು 300 ಗ್ರಾಮ್ಸ್ ಕಮ್ಮಿ ಆಗಿಬಿಡುತ್ತೆ, 68 ನೋಡ್ಬಿಡ್ತೀನಿ, ನಾಳಿದ್ದು ಹೆಂಗಿದ್ರು 67 ನೋಡ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಸ್ವಲ್ಪ ರೈಸ್ ತಿಂದ್ಬಿಟ್ಟಿದ್ದೀನಿ, ಸ್ವಲ್ಪ ರಾಗಿ ಗಂಜಿಯಲ್ಲಿ ಸ್ವಲ್ಪ ಬೆಲ್ಲ ಎಲ್ಲ ಇತ್ತಲ್ವಾ, ಓಕೆ ಓಕೆ ನೋಡೋಣ, ಹೋಗಿ ಕಳ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಇದ್ದೀನಿ. ಇವತ್ತಲ್ಲ ನಾಳೆ ಅಲ್ಲ ಅಂದ್ರೂ ನಾಳಿದ್ದಾದರೂ 67 ನನಗೆ ಅದೊಂದು ಇಷ್ಟ. ಯಾಕಂತಂದರೆ ಇಲ್ಲಿ ಇವತ್ತು 68.300 ಕೂಡ ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಂತಂದರೆ ವೆಯ್ಟ್ ಗೈನ್ ಆದಮೇಲೆ ನಾನು 68.300 ನೋಡೇ ಇಲ್ಲ. 68.400ವರೆಗೂ ಮಾಡಿದ್ದೆ ಲಾಸ್ಟು, ಮತ್ತೆ ಗೈನ್ ಆಗಿಬಿಟ್ಟೆ. ಸೊ ಇವತ್ತು ಬಂದ್ಬಿಟ್ಟು 68.300 ಅಂದರೆ ನಾನು ನಾರ್ಮಲ್ ಫಸ್ಟ್ಗೆ ಈಗ ಒಂದು 2-3 ಮಂತ್ಸ್ ಮುಂಚೆ ಏನು ವೆಯ್ಟ್ ಇದ್ನೋ ಅದೇ ವೆಯ್ಟಿಗೆ ಬಂದು ಕೂತಿದ್ದೀನಿ. ಇನ್ನು ಇಲ್ಲಿಂದ ನಾನು ಮಾಡೋದೇನಿದ್ರು ಸ್ವಲ್ಪ ಜೋಶಾಗಿ ಮಾಡ್ಕೋಬೇಕು ಅಂತ ಒಂದು ಕಾನ್ಫಿಡೆಂಟು ಅಷ್ಟೇ. ಸೊ ನೋಡೋಣ ನಾಳೆ ಹೆಂಗೆ ಬರುತ್ತೋ ಏನೋ ರಿಸಲ್ಟು ಅನ್ನೋದು. ಇನ್ನು ಇವತ್ತು ಒಂದು ಇಬ್ಬರು ಮಕ್ಕಳಿಗೆ ಲಂಗ ಬ್ಲೌಸಸ್ ಹೊಲ್ದಿದ್ದೆ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನೀವು ಸ್ಟಿಚಿಂಗ್ ವಿಡಿಯೋ ಮಾಡಿ, ಬ್ಲೌಸ್ ಕಟಿಂಗ್ ವಿಡಿಯೋ ಮಾಡಿ, ಸ್ಟಿಚಿಂಗ್ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರಲ್ವಾ.
ಏನಿಲ್ಲ ಸ್ನೇಹಿತರೆ, ನನಗೆ ಸ್ಟಿಚಿಂಗ್ ಅಂತಂದರೆ ಹೊಲಿತಾ ಇರ್ತೀನ, ಈಗ ಒಬ್ರು ವಿಡಿಯೋ ಮಾಡೋರು ಇರಬೇಕು. ಅದು ಈಗ ನಾನು ನಾರ್ಮಲ್ ಅಂತಂದರೆ ಫುಡ್ದಾಗಿರ್ಬೋದು, ಬೇರೆದೇನಾದ್ರೂ ಆಗಿದ್ರೆ 1 ನಿಮಿಷನೋ 1.5 ನಿಮಿಷನೋ ಆ ಥರ ಆದರೆ ಅಲ್ಲೋ ಇಲ್ಲೋ ಇಟ್ಟು ಮಾಡ್ಕೊತೀನಿ, ಇಲ್ಲ ಕೈಯಲ್ಲೇ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದು ಆ ಥರ ಆಗುತ್ತೆ. ಬಟ್ ಬ್ಲೌಸ್ ಕಟ್ಟಿಂಗ್ ಅಂದರೆ ಕಮ್ಮಿಯಲ್ಲಿ ಕಮ್ಮಿ ಅಂದರೂ ಒಂದು 15-20 ನಿಮಿಷ ಬೇಕು. ಸ್ಟಿಚಿಂಗ್ ಅಂತಂದರೆ ಕಮ್ಮಿಯಲ್ಲಿ ಕಮ್ಮಿ ಅಂದರೂ 1-1.5 ಅವರ್ ಬೇಕು. ಸೊ ನಾನು ಅದನ್ನೆಲ್ಲ ವಿಡಿಯೋ ಮಾಡೋದಕ್ಕೂ ಇಲ್ಲಿ ಟ್ರೈಪಾಡ್ ಇಟ್ಟು ಮಾಡಿದ್ರು ಕೂಡ ಶೇಕ್ ಆಗುತ್ತೆ. ಮಿಷನ್ ಮೇಲೆ ಮಿಷನ್ಗೆನೆ ಇದು ಮಾಡಿಕೊಂಡು ಮಾಡಿದ್ರು ಕೂಡ ಶೇಕ್ ಆಗುತ್ತೆ. ಅದಕ್ಕೆಲ್ಲಾನು ಯಾರಾದರೂ ಒಬ್ರು ಇರಬೇಕು. ಅದಕ್ಕೋಸ್ಕರನೇ ಇನ್ನೊಂದು ಅದೆಲ್ಲ ಅರ್ಧಂಬರ್ಧ ಹೇಳ್ಕೊಡ್ಬಾರ್ದು. ಹಂಗೇನಾದರೂ ನಿಮಗೆ ಸ್ಟಿಚಿಂಗ್ ಎಲ್ಲಾನು ಬೇಕು ಅಂತಂದರೆ ನನ್ನ ಚಾನಲ್ನಲ್ಲಿ ಇದೇ ಚಾನಲ್ನಲ್ಲಿ ತುಂಬ ವೀಡಿಯೋಸ್ ಇದೆ. ಲಾಂಗ್ ಫ್ರಾಕಿಂದ ಹಿಡಿದು ಬ್ಲೌಸು, ಫ್ರಾಕು ಫಸ್ಟು ಈಗ 2 ಇಯರ್ಸ್ ಬ್ಯಾಕ್ ಹಾಕಿದ್ದೀನಿ, ಪ್ರತಿಯೊಂದು ಹಾಕಿದ್ದೀನಿ ಸ್ನೇಹಿತರೆ. ನಿಮ್ಗೆ ಆರಾಮಾಗಿ ಸಿಗುತ್ತೆ, ಎಲ್ಲನೂ ಇದೆ. ಲಂಗ ಬ್ಲೌಸಿಂದ ಹಿಡಿದು ಬ್ಲೌಸು, ಲಾಂಗ್ ಫ್ರಾಕು, ಡಿಫ್ರೆಂಟ್ ಡಿಫ್ರೆಂಟ್ಸ್ ಇದು ತೇಜುಮಾಗಿ ಏನೇನು ಹೊಲ್ದಿದ್ದೀನೋ ಅದೆಲ್ಲ ಪ್ಯಾಟರ್ನ್ಸು ಇದೆ. ನೀವು ಒಂದ್ಸಲ ಚೆಕ್ ಮಾಡ್ಕೊಡಿ ವಿಡಿಯೋಗಳನ್ನ, ಓಕೆನಾ? ಇನ್ನು ಲಂಗ ಬ್ಲೌಸು ಸೇಮ್ ಅಕ್ಕ ತಂಗಿರ್ಗಿಬ್ರಿಗೂ ಒಂದೇ ಥರ ಸ್ಟಿಚ್ ಮಾಡೋದಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಟ್ಟಿದ್ರು. ಸೊ ಇದು ಸಿ ಬ್ಲೂ ಕಲರು, ಒಂದೇ ಸ್ಯಾರಿ ಅಲ್ವಾ, ಸ್ಯಾರಿಯಲ್ಲಿ ಬಂದ್ಬಿಟ್ಟು ಸೇಮ್ ತೇಜು ಥರ ಒಬ್ರು, ಇನ್ನೊಬ್ರು ಅವ್ರಿಗಿಂತ ಸ್ವಲ್ಪ ಹೈಟು. ಸೊ ಅಂಥವ್ರಿಗೆ ಏನು ಗೊತ್ತಾ, ಈ ಥರ ಲಂಗಗಳು ಹೊಲ್ದು ಬಿಡ್ಬೋದು. ಒಂದೇ ಸ್ಯಾರಿಯಲ್ಲಿ 2 ಲಂಗ ಹೊಲ್ದುಬಿಟ್ಟು ನಾನೇನು ಮಾಡಿದ್ದೀನಿ, ಅವ್ರಿಗೆ ಹೇಳಿದ್ದೆ ಇದು ಚೆನ್ನಾಗಿದೆ ಅಲ್ವಾ, ಇದಕ್ಕೆ ಈ ಥರ ಗೋಲ್ಡ್ ಕಲರ್ ಬಟ್ಟೆ ತಂದ್ಕೊಡಿ, ನಾನು ಅದರಲ್ಲಿ ಬ್ಲೌಸ್ ಹೊಲ್ದ್ಬಿಟ್ಟು ಬಫ್ ಸ್ಲೀವ್ ಇಟ್ಕೊಡ್ತೀನಿ, ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಡ್ರೆಸ್ಸು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಲಂಗ ಬ್ಲೌಸು. ಸೇಮ್ ಇದೇ ಥರನೇ ಇನ್ನೊಂದನ್ನು ಹೊಲ್ದಿದ್ದೀನಿ. ಇದು ತಂಗಿಗೆ, ಇದು ಅಕ್ಕನಿಗೆ. ನೋಡಿ ಸೇಮ್ ಈ ಥರ ಚೆನ್ನಾಗಿರುತ್ತೆ. ಒಬ್ರಿಗೆ ಆದರೆ ಇನ್ನೂ ಗೇಜ್ ಎಲ್ಲ ಇದು ಲಂಗ ಇದೆ ನೋಡಿ, ಆದರೂ ತುಂಬ ದೊಡ್ಡದಾಗೆ ಬಂದಿದೆ, ಚೆನ್ನಾಗಿದೆ. ಓಕೆ, ಸೊ ಇದ್ರ ಬ್ಲೌಸು ಇಲ್ಲಿದೆ ನೋಡಿ. ಸೇಮ್ ಅಕ್ಕ ತಂಗಿಗೆ ಇಬ್ಬರಿಗೂ ಒಂದೇ ಥರ ಹೊಲ್ದಿದ್ದೀನಿ, ತುಂಬ ಚೆನ್ನಾಗೂ ಬಂದಿದೆ, ಸೂಪರ್ ಆಗಿದೆ. ಅಲ್ಲಿ ಕತ್ಲಾಗ್ತಾ ಬರ್ತಾ ಇದೆ. ನನಗೆ ಇಲ್ಲಿ ಲೈಟ್ ಹಾಕಿದ್ರೆ ಏನಾಗ್ಬಿಡುತ್ತೆ, ಆ ಲೈಟ್ ಫ್ಲಾಶ್ ಅಲ್ಲಿರುತ್ತಲ್ಲ, ಅದು ಇಲ್ಲಿ ಆಪೋಸಿಟ್ ಹೊಡಿತಾ ಇರುತ್ತೆ, ಅಷ್ಟು ಚೆನ್ನಾಗಿ ವಿಡಿಯೋ ಬರಲ್ಲ. ಇದು ಕಿಟಕಿ ಬೆಳಕಲ್ಲೇ ಆದಷ್ಟು ಮಾಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊತೀರ ಅನ್ಕೊಂಡಿದ್ದೀನಿ. ನಾ ಲೆಂತಿ ಆದರೆ ಕೂಡ ವಿಡಿಯೋನ ಬೈಕೋಬೇಡಿ. ತುಂಬ ಜನಕ್ಕೆ ಹೇಳ್ತಾ ಇದ್ದೀರಾ ಅಕ್ಕ ದಿನ ವೆಯ್ಟ್ ಕೂಡ ಅಪ್ಡೇಟ್ ಮಾಡ್ತಾ ಇದ್ದೀರಾ, ನಂದು ಇಷ್ಟಿತ್ತು ಇಷ್ಟಿತ್ತು ಇಷ್ಟಾಗಿದೆ ಅಂತ. ಸೂಪರ್ ಸೂಪರ್, ಎಲ್ಲರೂ ಮಾಡಿ ಸ್ನೇಹಿತರೆ. ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನಾನು ಮಾಡುವಂಥ ಡಯಟಲ್ಲಿ ದುಡ್ಡು ಜಾಸ್ತಿ ಏನು ಖರ್ಚು ಮಾಡುವಂಥದ್ದು ಏನೂ ಇರಲ್ಲ, ಅಷ್ಟು ಒಳ್ಳೇದಾಗಿರುತ್ತೆ ಡಯಟ್ ಅನ್ನೋದು. ತುಂಬ ಅಂದರೆ ತುಂಬಾ ಸೂಪರಾಗಿ ವೆಯ್ಟ್ ಲಾಸ್ ಆಗ್ಬೋದು. ಕಡಿಮೆ ಬಜೆಟಲ್ಲೇ ಹೆಸರು ಕಾಳು ಅಂತ ಅಂದ್ಕೊಬಿಡಿ. ಸ್ವೀಟ್ ಕಾರ್ನು ಒಂದ್ಸಲ ತಂದ್ಕೊಂಡ್ರೆ ಒಂದು 50 ರೂಪಾಯಿಗೋ 100 ರೂಪಾಯಿಗೋ ತೊಗೊಂಡ್ರೆ ನೀವು ವಾರ 15 50 ರೂಪಾಯಿಗೆ 4 ಅಂದರೂ ಕೂಡ ವಾರ ಎಲ್ಲ ಯೂಸ್ ಮಾಡ್ಕೋಬೋದು. ಡೈಲಿ ಸ್ನ್ಯಾಕ್ ಒಂದು ಟೈಮ್ಗೆ ಮೊಳಕೆ ಕಾಳಿನ ಸಲಾಡ್ ಇಟ್ಕೊಬಿಡಿ, ಓಕೆನಾ? ಇನ್ನು ಮಿಕ್ಕಿ 2 ಟೈಮ್ಗೆ ನೀವೇನಾದರೂ ಬ್ಯಾಲೆನ್ಸ್ ಮಾಡ್ಕೊಂಡು ಮನೇಲಿರುವಂಥದ್ದಕ್ಕೆ ಇಲ್ಲ ರೊಟ್ಟಿನೋ ಚಪಾತಿನೋ ಮಾಡಿಕೊಂಡ್ರೆ ನಮ್ಮ ಡಯಟ್ ಕಂಪ್ಲೀಟ್. ಅದರಲ್ಲಿ ಸ್ವಲ್ಪ ಪ್ರೋಟೀನ್ ಇರೋ ಥರ ನೋಡಿಕೊಂಡ್ರೆ ಆಯಿತು, ಡಯಟ್ ಅಂತೂ ತುಂಬ ಚೆನ್ನಾಗಿ ಹೋಗುತ್ತೆ. ಮೇಯ್ನ್ ಪ್ರೋಟೀನ್ ಫುಡ್ ಅನ್ನೋದು ಇರಬೇಕು ಡಯಟಲ್ಲಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಇನ್ನು ನಾನು ಸ್ಯಾರಿ ಅಂತ ಹೇಳಿದ್ನಲ್ವಾ, ಇದು 2 ಇಯರ್ಸ್ ಬ್ಯಾಕ್ ನನ್ನ ತಮ್ಮ ಕೊಡಿಸಿದ್ದು ಸ್ಯಾರಿ. ಸೇಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೇನೆ ಅವನು ನನಗೆ ನೀನು ಉಟ್ಕೋಬೇಕು ಉಟ್ಕೋಬೇಕು ಅಂತ ಕೊಡಿಸಿದ್ದ. ಅದೇ ಟೈಮ್ ನನಗೂ ಅವ್ನಿಗೆ ಏನಕ್ಕೋ ಜಗಳ ಬಂದ್ಬಿಡ್ತು, ಏನೋ ಅಂದ್ಬಿಟ್ಟಿದ್ದ, ಬೈದ್ಬಿಟ್ಟಿದ್ದ ಅಂದ್ಬಿಟ್ಟು ನಾನು ಉಟ್ಕೊಳ್ಳಲ್ಲ. ಒಂದು 2 months 1.5 month ಅವನ ಜೊತೆ ಮಾತಾಡೇ ಇಲ್ಲ, ನಾನು ಇದನ್ನು ಉಟ್ಕೊಳ್ಳೋದೇ ಇಲ್ಲ, ನಾನು ಅವ್ನು ಕೊಡ್ಸಿದ್ದು ಬೇಡ ಹಿಂಗೆ ಹಿಂಗೆ ಅಂತ. ಸಿಬ್ಲಿಂಗ್ಸ್ ಅಂದ್ರೇ ಹಂಗೆ ಅಲ್ವಾ. ಸೊ ಆ ಟೈಮಲ್ಲಿ ಏನಕ್ಕೋ ಹಿಂಗೆ ಜಗಳ ಬಂದ್ಬಿಟ್ಟು ಏನಕ್ಕೋ ಹಿಂಗೆ ಮಾತಾಡಿರ್ಲಿಲ್ಲ ಅವನ ಜೊತೆ. ಸೊ ಅದಾದಮೇಲೆ ಒಂದಾದ್ವಿ. ಆ ವರ್ಷ ನಾನು ರಾಖಿ ಕೂಡ ಕಟ್ಟಿರ್ಲಿಲ್ಲ, ಪಾಪ ಅವ್ನು ವೇಟ್ ಮಾಡ್ತಾ ಇದ್ನಂತೆ, ಅಕ್ಕ ಬಂದು ಕಟ್ತಾಳೆ, ಅಕ್ಕ ಬಂದು ಕಟ್ತಾಳೆ, ಇಲ್ಲ ಫೋನ್ ಮಾಡ್ತಾಳೆ ಅಂತ. ನಂಗೆ ಆ ವರ್ಷ ಅವನ ಮೇಲೆ ಏನೋ ಅಂದ್ಬಿಟ್ಟಿದ್ದ ಅಂತ ಅಷ್ಟು ಕೋಪ ಇತ್ತು. ಆಮೇಲೆ ನೆಕ್ಸ್ಟ್ ಇಯರಿಂದ ಇವಾಗ ಚೆನ್ನಾಗಿದ್ದೀವಿ, ಟಚ್ ವುಡ್. ಪಾಪ ನನಗಿರೋದು ಅವನೊಬ್ಬನೇ ತಮ್ಮ, ಅವನು 100 ವರ್ಷ ಚೆನ್ನಾಗಿರಲಿ, ನಾನು ನನ್ನ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿರೋಣ ಅಲ್ವಾ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಸ್ಯಾರಿ ನೋಡಿ, ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು. ಇದು ಒಂಥರ ಡಾರ್ಕ್ ಪಿಂಕು ಅಲ್ಲ, ಪರ್ಪಲ್ಲು ಅಲ್ಲ, ಆ ಥರ ಸ್ಯಾರಿ. ಲೈಟ್ ಹಾಕ್ಬಿಡ್ತೀನಿ, ಇದು ತುಂಬ ಕತ್ಲಾಯ್ತು. ನೋಡಿ ಈಗ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಇದು ಮೆಂತ್ಯ ವಿತ್ ಕಾಪರು ಮಿಕ್ಸ್ ಆಗಿರೋದು, ಮೆಂತ್ಯ ಕಲರು ವಿತ್ ಕಾಪರು, ಬಟ್ ನೋಡೋದಕ್ಕೆ ಗೋಲ್ಡ್ ಕಲರ್ ಥರನೇ ಇದೆ ಅಲ್ವಾ. ಈ ಸ್ಯಾರಿ ಪಾಪ ನಮ್ಮಮ್ಮ ಬೈತಾನೇ ಇದ್ದಾರೆ 2 ಇಯರ್ಸಿಂದ. ಲಾಸ್ಟ್ ಇಯರೇ ಹೊಲ್ದಾಕೊಮ್ಮ, ಹೊಲ್ದು ಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಮ್ಮ ಉಟ್ಕೊಮ್ಮ ಅಂತ. ನಾನು ಇಲ್ಲ ಇಲ್ಲ, ಇದು ತುಂಬ ಚೆನ್ನಾಗಿದೆ ಸ್ಯಾರಿ, ನಾನು ಅವ್ನ ಮದುವೆಗೆ ಉಟ್ಕೊತೀನಿ, ಯಾವುದಾದ್ರೂ ಒಂದು ಫಂಕ್ಷನ್ಗೆ ಮದುವೆಗೆ ಉಟ್ಕೊತೀನಿ ಅಂದರೆ, ಅಮ್ಮ ಮದುವೆಗೆ ಇನ್ನೂ ಚೆನ್ನಾಗಿರೋದು ಕೊಡಿಸ್ತಾನೆ, ನೀನು ಹಾಕೊಮ್ಮ. ಅವನು ಹಂಗೆ ಅಂತ ಇದ್ದ, ಎಲ್ಲಮ್ಮಿ ನಾನು ಕೊಡ್ಸಿದ್ದು ನೀನು ಇನ್ನೂ ಉಟ್ಕೊಂಡೇ ಇಲ್ಲ ಅಂತಂದ. ಈ ವರ್ಷ ಉಟ್ಕೊಳ್ಳೋಣ ಅಂತ. ಅವನು ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತಾನೆ, ಫುಲ್ ಸಣ್ಣ ಆಗಿದ್ದೀನಿ ನನಗೆ. ಅವನು ಕೂಡ ಹೇಳ್ತಾನೆ, ಎಷ್ಟು ದಪ್ಪ ಇದ್ದೆ ನೀನು, ಎಷ್ಟು ಸಣ್ಣ ಆಗ್ಬಿಟ್ಟಿದ್ಯಾ. ಅವ್ರ ಫ್ರೆಂಡ್ಸ್ ಎಲ್ಲ ಯಾವಾಗಾದ್ರೂ ಕರ್ಕೊಬರ್ತಾರಲ್ವಾ, ಅವಾಗೆಲ್ಲ ನೋಡು ನಮ್ಮಕ್ಕ ಎಷ್ಟು ದಪ್ಪ ಇದ್ಲು, ಹೆಂಗೋಗ್ಬಿಟ್ಟವಳೆ ನೋಡು ಅಂತ. ಅವನು ಒಂಥರ ಬಿಡಮ್ಮಿ ನೀನು ಗ್ರೇಟ್, ನೀನು ಅದೇನು ಮಾಡ್ದೋ ಗೊತ್ತಿಲ್ಲ, ಈ ಸಣ್ಣ ಆಗ್ಬಿಟ್ಟಿದ್ಯಾ ಅಂತ ಇರ್ತಾರೆ. ಇನ್ಕ್ಲೂಡ್ ನಿನ್ನೆ ಸ್ಕೂಲ್ಗೆ ಹೋಗಿದ್ನಲ್ವಾ, ಅಲ್ಲೂ ಕೂಡ ಅಷ್ಟೇ, ತೇಜು ಅವ್ರ ಮ್ಯಾಮ್, ಇನ್ನೊಬ್ರು ಸಂಗೀತಾ ಮ್ಯಾಮ್ ಅಂತ ಇದ್ದಾರೆ, ಅವರು ನನ್ನನ್ನು ಕರೆದು ಕೇಳ್ತಾ ಇದ್ದಾರೆ ಅಂತಂದರೆ ನನಗೆ ಖುಷಿ. ತೇಜು ಮಮ್ಮಿ ಹೇಳಿ ಏನು ಟಿಪ್ಸು ನಿಮ್ಗೇನು ಈ ಥರ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ದೀರಾ, ಎಷ್ಟು ದಪ್ಪ ಇದ್ರಿ ನೀವು, ಇಬ್ಬರು ಟೀಚರ್ಸು. ಆಮೇಲೆ ಇನ್ನೊಬ್ರು ಇದ್ದಾರೆ ವಾಣಿ ಮ್ಯಾಮ್ ಅಂತ, ಅವ್ರು ಯಾವಾಗಲೂ ಅಂತಾರೆ ನಿಜವಾಗ್ಲೂ ನೀವು ಗ್ರೇಟ್ ತೇಜು ಮಮ್ಮಿ, ಯಾರು ಇಷ್ಟೊಂದು ನಿಷ್ಠೆಯಿಂದ ಮಾಡಲ್ಲ, ನೀವು ನಿಜವಾಗ್ಲೂ ಗ್ರೇಟ್, ನೀವು ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಸಣ್ಣ ಆಗಿದ್ದೀರಾ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ನನ್ನ ಟೀಚರ್ಸ್ ಹೇಳೋವಾಗ ಇನ್ನೂ ತುಂಬ ಖುಷಿ ಆಗ್ಬಿಡುತ್ತೆ, ಸಖತ್ತು ಖುಷಿ ಆಗೋಯ್ತು. ಸೊ ಹಾಗೆ ವೆಯ್ಟ್ ಲಾಸ್ ಆದರೆ ನಾನು ಇದನ್ನು ಅದೇ ಕಾರಣಕ್ಕೆ ಉಟ್ಕೊಳ್ದಿರ ಇದ್ದಿದ್ದು. ನನಗೆ ಸಿಂಗಲ್ ಪಿನ್ ಮಾಡ್ಕೊಂಡು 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 ತುಂಬ ರೂಢಿ ಈ ಸ್ಯಾರಿನ. ಅಂದರೆ ಯಾವುದೇ ಸ್ಯಾರಿ ಆದ್ರೂ ನನಗೆ ಈ ಥರ ಫ್ರೀ ಪ್ಲೀಟಿಂಗ್ ಮಾಡ್ತೀವಲ್ವಾ, ಈ ಥರ ಆ ಥರ ಉಟ್ಕೋಬೇಕು ಅಂತ ತುಂಬ ಆಸೆ. ಬಟ್ ಅದಕ್ಕೆ ದಪ್ಪ ಇದ್ದರೆ ಸ್ಯಾರಿ ಅಷ್ಟೊಂದು ಕಂಫರ್ಟ್ ಇರಲ್ಲ ಅಂತ ಅಂದ್ಬಿಟ್ಟು. ಬಟ್ ಈ ಸಲ ನನ್ನ ಮಗನೇ ನಂಗೆ ಸಜೆಸ್ಟ್ ಮಾಡ್ತಾನೆ, ನೀನು ಈ ಸಲ ಪ್ರೀ ಪ್ಲೀಟಿಂಗ್ ಮಾಡಿಸಿ ಹಾಕೊಮ್ಮ, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿನೇ ಈ ಸ್ಯಾರಿನ ಈ ಸಲ ಉಟ್ಕೊಳ್ಳೋಣ ಅಂತ. ನಿಜವಾಗ್ಲೂ ಇದೊಂಥರ ಹೆಂಗೆ ಅಂತಂದರೆ ನನಗೊಂದು ಡ್ರೀಮ್ ಸ್ಯಾರಿ ಲುಕ್ ಅಂತ ಅನ್ಬೋದು. ನಾನು ನಿನ್ನೆನೆ ಸ್ವಲ್ಪ ಲೈಟಾಗಿ ವೇರ್ ಮಾಡ್ಕೊಂಡು ನೋಡಿದ್ದೆ, ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅಂದರೆ ನಾನು ಉಟ್ಕೊಂಡಿದ್ದು ಅಷ್ಟು ಕರೆಕ್ಟಾಗಿ ಉಟ್ಕೊಂಡಿಲ್ಲ, ಯಾಕಂದರೆ ಸುಮ್ಮನೆ ಹಂಗೆ ಮೇಲ್ಮೇಲೆ. ಬಟ್ ಪ್ರೀ ಪ್ಲೀಟಿಂಗ್ ಮಾಡಿಸ್ಬಿಡೋಣ, ಇಲ್ಲೊಬ್ರು ಫ್ರೆಂಡ್ ಗೊತ್ತಿರೋ ಒಬ್ರು ಇದ್ದಾರೆ, ಅವ್ರ ಕಡೆಯಿಂದ ಕೊಟ್ಟರೆ ಎಷ್ಟು 100 150 ಅಂತೆ. ಬಟ್ ಅವತ್ತಿನ ದಿನಕ್ಕೆ ನಮಗೆ ಫುಲ್ ಕಂಫರ್ಟ್ ಆಗಿರುತ್ತೆ ಅಂದ್ಬಿಟ್ಟು ಫಸ್ಟ್ ಟೈಮ್ ಸ್ನೇಹಿತರೆ ನನ್ನ ಲೈಫಲ್ಲೇ ನಾನು ಈ ಥರದ್ದೊಂದು ಇದೆ ಖುಷಿ ಅನ್ನೋದು ನೋಡಿ ನಾನು ನಿಮ್ಮ ಜೊತೆ ಇದನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ ಅಂದರೆ I am so happy. First time ನಾನು ಎಲ್ರಿಗೂ ಸ್ಯಾರಿಗೆ ಈ ಥರದ್ದೊಂದು ಬೆಲ್ಟ್, ಯಾವಾಗಲೂ ಸ್ಯಾರಿಗೆ ಮ್ಯಾಚಿಂಗು ಬಾರ್ಡ್ರ್ ಮಿಕ್ಬಿಡುತ್ತೆ, ನಾನು ವೇಸ್ಟ್ ಮಾಡಲ್ಲ ಪಾಪ, ಅಷ್ಟಷ್ಟು ಸಾವಿರ ಕೊಟ್ಟು ಇದು ಮಾಡಿರ್ತಾರೆ ಅಂತ. ಇದು 3000 ಅಂತೆ ಸ್ಯಾರಿ. ಚೆನ್ನಾಗಿದೆ ಅಲ್ವಾ? ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ಯಾರಿ ಹೆಂಗಿದೆ ಏನು ಅಂತ ಅಂದ್ಬಿಟ್ಟು. ನಿಮ್ಗೆ ಇದು ಗೋಲ್ಡು ವಿತ್ ಕಾಪ್ ಇದ್ರ ಥರ ಕಾಣಿಸ್ಬೋದು. ಇದು ಒಂಥರ ಬ್ರಿಂಜಲ್ ಪಿಂಕ್ ಬರುತ್ತಲ್ಲ, ಸೊ ಆ ಥರ ಸೂಪರ್ ಆಗಿದೆ. ನನಗಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ಯಾವಾಗ ಯಾವಾಗ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೋ ಅಂತ. ಎಲ್ರಿಗೂ ಹಾಕ್ಕೊಡ್ತಿದ್ದೆ ಬೆಲ್ಟು. ನಾನು ಟಮ್ಮಿ ದಪ್ಪ ಇರೋದ್ರಿಂದನೂ ಅಯ್ಯೋ ನಾನು ಇನ್ನು ನನ್ನ ಲೈಫಲ್ಲಿ ಆಗೋದೇ ಇಲ್ಲ ಬಿಡು ಸಣ್ಣ, ಅವಾಗ ನಿನ್ನ ಲೈಫಲ್ಲಿ ಆಗೋದೇ ಇಲ್ಲ, ನಾನು ನಿನ್ನ ಬೆಲ್ಟ್ ಹಾಕ್ಕೊಳ್ಳೋದೇ ಇಲ್ಲ, ನಾನು ಅಷ್ಟು ದಪ್ಪ ಇದ್ದೀನಿ ಅಂತ. ಬಟ್ ನಿನ್ನೆ ವೇರ್ ಮಾಡ್ತೀನಿ, ವಾವ್ ಏನು ಸಖತ್ತಾಗಿ ಕಾಣ್ತಾ ಇತ್ತು ಗೊತ್ತಾ. ನನ್ನ ಎಕ್ಸೈಟ್ಮೆಂಟ್ ನೋಡಿ ನೀವು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ಏನಕ್ಕ ಇಷ್ಟೊಂದು ಇದು ಮಾಡ್ತಾ ಇದ್ದಾರೆ ಅಂತ. ನನಗೆ ನೀವು ಫ್ಯಾಮ್ಲಿ ಥರ ಅಂತಂದಮೇಲೆ ನಾನು ನಿಮ್ಮ ಹತ್ರ ಇಷ್ಟೇ ಚೆನ್ನಾಗಿ ಮಾತಾಡೋದು. ಓಕೆ, ಸೊ ಬೆಲ್ಟ್ ಹೊಲ್ಕೊಂಡಿದ್ದೀನಿ. ಆ್ಯಂಡ್ ಬ್ಲೌಸು ಅಷ್ಟೇ, ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಸೊ ಅವರು ಅಕ್ಕ ನೀನೇನು ಟೆನ್ಷನ್ ತೊಗೋಬೇಡ, ನೀನು ಕೊಡು, ನಾನು ಎಂಬ್ರಾಯ್ಡ್ರಿ ಮಾಡ್ಕೊಡ್ತೀನಿ ಅಂತ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ ನಾನು. ನನಗೆ ಸ್ಲೀವ್ಸ್ಗೆ ಸ್ವಲ್ಪ ಹೆವಿ ಇದ್ದರೆ ಇಷ್ಟ ಆಗುತ್ತೆ, ಚೆನ್ನಾಗಿರಬೇಕು ಅಂತಂದ್ಬಿಟ್ಟು. ಅದೇ ಹೇಳ್ತಾ ಇಲ್ವಾ, ಒಂದೊಂದು ಟೈಮು ನನಗೆ ವಿಡಿಯೋ ಲೆಂತಿ ಆಗ್ಬಿಡುತ್ತೆ ಅಂದ್ಬಿಟ್ಟು. ಬಟ್ ಈಗ ನಾವು ನೀವು ಮಾತಾಡ್ದಂಗೆ ಒಂದು ಕಾನ್ವರ್ಸೇಷನ್ ಅಂತ ನಾನು ಮಾತಾಡ್ತಾ ಇದ್ದೀನಿ. ಕೆಲವೊಂದು ಈಗ ಒಂದು 15 ವರ್ಷ ಹಿಂದೆ ಹೋದಾಗ, ಒಂದು 15-20 ವರ್ಷ ಹಿಂದೆ ಹೋದಾಗ ಈಗ ಒಂದು ಡ್ರೆಸ್ ತಗೊಳ್ಳೋದಕ್ಕೂ ತುಂಬ ಕಷ್ಟ ಇರೋದು ಸ್ನೇಹಿತರೆ. ನಿಜ ಹೇಳ್ತೀನಿ, ತುಂಬ ಕಷ್ಟದಿಂದ ಬಂದಿರೋ ಲೈಫ್ ಸ್ಟೈಲ್ ನಂದು. ಅಪ್ಪ ಅಮ್ಮನೂ ಪಾಪ ಅವರು ತಕ್ಕಿ ತಕ್ಕಿದಂತಹ ಒಂದು ಲೈಫ್ ಸ್ಟೈಲಲ್ಲಿ ಚೆನ್ನಾಗೇ ನೋಡ್ಕೊಂಡಿದ್ದಾರೆ, ಇಲ್ಲ ಅಂತಂದಿಲ್ಲ. ಬಟ್ ಆವಾಗ ಅಷ್ಟು ಕಷ್ಟ ಇತ್ತು. ಬಟ್ ನಮ್ಗೆ ಇವಾಗ ಇದನ್ನೆಲ್ಲ ಬೇರೆಯವ್ರು ಹಾಕ್ಕೊಳ್ಳೋವಾಗ ನೋಡೋವಾಗೆಲ್ಲ ಅಯ್ಯೋ ನಾವು ಈ ಥರ ಎಲ್ಲ ಹಾಕ್ಕೊಂತೀವ, ಈ ಥರ ಎಲ್ಲ ನೋಡ್ತೀವ ಅನ್ನೋ ಥರನೇ ಇತ್ತು. ಬಟ್ ಈಗ ನಾನು ಈ ಥರ ನನ್ನ ಸ್ವಂತ ದುಡ್ಡಲ್ಲಿ ನಾನು ಈ ಥರ ಎಲ್ಲ ಎಂಬ್ರಾಯ್ಡ್ರಿ ಮಾಡಿಸ್ಕೊಳ್ಳೋದು ನನಗೆ ಇದೇ ಗ್ರೇಟ್. ಇನ್ನು 5-10 ಸಾವಿರ ಎಲ್ಲ ಇಲ್ಲ, ನನಗೆ ತಕ್ಕಿದ್ರಲ್ಲಿ ನಾನು ಮಾಡಿಸ್ಕೊಳ್ಳೋದ್ರಲ್ಲಿ ತುಂಬ ಖುಷಿ ಇದೆ. ಸೊ ಈ ಥರ ಸೇಮ್ ಸ್ಯಾರಿಗೆ ಮ್ಯಾಚ್ ಆಗೋ ಥರನೇ ಹಿಂದ್ಗಡೆ ಕಟ್ ವರ್ಕ್ ಕೊಟ್ಟಿದ್ದಾರೆ. ಸೊ ನೆನ್ನೆನೇ ಹೊಲ್ಕೊಬಿಟ್ಟೆ, ಇನ್ನು ಕಸ್ಟಮರ್ದಾದ್ರೆ ಸ್ವಲ್ಪ ದಿಗ್ಲು ಭಯದಿಂದ ಹೊಲ್ಕೊಂತೀನಿ ನಾನು. ಇದು ತುಂಬ ಹೆವಿ ಆಗೋಯ್ತು, ಅವ್ನ ಮದುವೆಯಲ್ಲೇ ಉಟ್ಕೊಳ್ಳೋಣ, ಅವ್ರು ಎಂಬ್ರಾಯ್ಡ್ರಿ ಮಾಡಿಸಿ ಕೊಟ್ಟು ಕೂಡ 2 ಮಂತ್ಸ್ ಆಯಿತು. ಇದನ್ನ ನಾನೇನು ಅನ್ಕೊಂಡೆ ಅಂದರೆ ಅವ್ನ ಮದುವೆಗೆ ಅಂದರೆ ಇವಾಗ ನೋಡೋಣ, ಆದಷ್ಟು ನೆಕ್ಸ್ಟ್ ಇಯರಲ್ಲಿ ಮಾಡಿಬಿಡ್ಬೇಕು, ಹುಡುಕ್ತಾ ಇದ್ದೀವಿ, ಸಿಕ್ಕಿದ್ರೆ ಮಾಡಿಬಿಡ್ಬೇಕು. ಅದಕ್ಕೆ ಅವಾಗ ಚೆನ್ನಾಗಿರುತ್ತೆ ಯಾವುದಕ್ಕಾದ್ರೂ ಒಂದಕ್ಕೆ ಅಂತ. ಆದರೂ ಅವಾಗಲೂ ಹಾಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ನಮ್ಮ ಅಮ್ಮ ಬೈದಿದ್ದು ಬೈದಿದ್ದೆ, ಹಂಗೆ ಹೊಸ ಬಟ್ಟೆ ಮನೇಲಿ ಇಡಬಾರ್ದು, ಅವ್ನು ಕೊಡ್ಸಿ ಎಷ್ಟು ವರ್ಷ ಆಯ್ತು. ನಮ್ಮ ಅಮ್ಮನ್ಗೆ ಆಸೆ, ಆ ಸ್ಯಾರಿ ಚೆನ್ನಾಗಿದೆ, ನೀನು ಉಟ್ಕೊಂಡ್ರೆ ಹೆಂಗೆ ಕಾಣಿಸ್ತೀಯಾ ಅಂತ ಅಂದ್ಬಿಟ್ಟು. ಸೊ ಅದಾದ್ಮೇಲೆ ಫೈನಲಿ ಇವತ್ತು ಹೇಳ್ದೆ, ಅಮ್ಮ ಹೊಲ್ಕೊಂಡೆ ಕಣಮ್ಮ ಅಂತಂದರೆ, ಹಾಂ ಓಕೆ ಓಕೆ ಹಾಕೊಮ್ಮ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಸೊ ಈ ಥರ ಕಟ್ ವರ್ಕ್ ಬಂದಿದೆ. ಸೊ ಇದಕ್ಕೆ ಈ ಥರ ಕೊಟ್ಟಿದ್ರು ಬಟ್ಟೆ, ನಾನು ಅದಕ್ಕೆ ಸ್ವಲ್ಪ ಬಟ್ಟೆ ಹಾಕಿ ಈ ಥರ ಟಸಲ್ಸ್. ಹೇಗಿದೆ ಒಂದು ಸೀರೆ ಕತೆ ನೋಡ್ರಿ, ಇಷ್ಟೊತ್ತಾಗೋಯ್ತು, 20 ನಿಮಿಷ ಆಗೋಯ್ತು ವಿಡಿಯೋ. ಸೊ ಇದು ಸ್ನೇಹಿತರ ಪ್ರಿಂಟ್ ಒಂದು ಸೈಡ್ ಬರುತ್ತೆ, ನಿಮಗೆಲ್ಲ ಗೊತ್ತಿದೆ ಅಲ್ವಾ. ನನಗೇನೋ ಇದು ಸ್ವಲ್ಪ ನಾನು ಹಂಗೂ ಹೇಳ್ದೆ, ಹೆವಿ ಆಗೋಯ್ತಲ್ಲಪ್ಪ ಅಂತಂದರೆ, ಅಕ್ಕ ಹಾಕೋಕ ನೀನು ಏನು ಯಾಕೆ ಆ ಥರ ಇದು ಮಾಡ್ತೀಯ, ಹಾಕೋ ಹಾಕೋ, ವಯಸ್ಸಲ್ಲೆಲ್ಲ ಹಾಕೋಬೇಕು, ಇನ್ಯಾವಾಗ ಅಲ್ದಿರ ಇನ್ಯಾವಾಗ ಹಾಕಬೇಕು ಅಂತ. ಎಲ್ಲರೂ ಮಗ್ಗಮ್ ವರ್ಕ್ ಚೆನ್ನಾಗಿರುತ್ತೆ, ಹಾರಿ ವರ್ಕ್ ಚೆನ್ನಾಗಿರುತ್ತೆ ಅಂತಾರೆ. ನನಗೆ ಮಾತ್ರ ಕಂಪ್ಯೂಟರ್ ವರ್ಕೇ ಚೆನ್ನಾಗಿರುತ್ತೆ ಅಂತ ನನ್ನ ಮೈಂಡ್ ಸೆಟ್ಟು. ಇದು ಲಾಂಗ್ ಲಾಂಗ್ ಚೆನ್ನಾಗಿರುತ್ತೆ, ಎಷ್ಟು ವರ್ಷ ಆದರೂ ಕೂಡ ಯೂಸ್ ಮಾಡ್ದಂಗೆ ಯೂಸ್ ಮಾಡ್ದಂಗೆಲ್ಲ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಇಷ್ಟೊಂದು ಹೆವಿ ಹಾಕ್ಸಿರೋದು ನಾನು ಫಸ್ಟ್ ಟೈಮ್ ಸ್ನೇಹಿತರೆ. ನನ್ನ ಮದುವೆಗೂ ಕೂಡ ಫುಲ್ ಪ್ಲೈನ್ ಹೊಲ್ಸ್ಕೊಂಡಿದ್ದೆ 15 ಇಯರ್ಸ್ ಬ್ಯಾಕ್ ಅಂದ್ಕೊಳ್ರಿ. ಫಸ್ಟ್ ಟೈಮ್ ನನಗಿದು ಇಷ್ಟೊಂದು ಚೆನ್ನಾಗಿರೋದು, ಇಷ್ಟು ಹೆವಿ ಬ್ಲೌಸು ಇಷ್ಟು ಚೆನ್ನಾಗಿ. ನಾನು ಅದೇ ಅಂತಿದ್ದೆ ನನ್ನ ಮಗನಿಗೆ, ನಾನು ಹಬ್ಬದ ದಿನ ಏನಾದರೂ ರೆಡಿ ಆದರೆ ನಿಜವಾಗ್ಲೂ ನನ್ನ ಮದುವೆಗೂ ಕೂಡ ನಾನು ಅಷ್ಟೊಂದು ರೆಡಿ ಆಗಿಲ್ಲ ಮೋಹಿತ್, ಅಷ್ಟು ಚೆನ್ನಾಗಿ ರೆಡಿ ಆಗಬೇಕು ಅಂದ್ಕೊಂಡಿದ್ದೀನಿ ಅಂತ. ನೋಡೋಣ, ನಾನೇನಾದರೂ ಚೆನ್ನಾಗಿ ರೆಡಿ ಆದರೆ ಮಾತ್ರ ವ್ಲಾಗ್ ಅಂತೂ ಬಂದೇ ಬರುತ್ತೆ. ಸೊ ಇದಕ್ಕೆಲ್ಲ ನೀವು ಕೊಡೋವಂಥ ಒಂದು ಸಪೋರ್ಟು, ಯಾಕಂತಂದರೆ ನನಗೊಂಥರ ಯಾರಾದರೂ ಮನೆಯಲ್ಲೂ ಅಷ್ಟೆ, ಹಸ್ಬೆಂಡು ಅಷ್ಟೆ ಪುಷ್ ಮಾಡ್ತಾ ಇರ್ತಾರೆ, ನೀನು ಚೆನ್ನಾಗಿ ಮಾಡ್ತೀಯಾ ಮಾಡು, ಚೆನ್ನಾಗಿ ಮಾಡ್ತೀಯಾ ಮಾಡು ಅಂತ. ಸೊ ಅದ್ರಲ್ಲಿ ನೀವಂತೂ ಅಕ್ಕ ನೀವು ಸೂಪರು, ಅಕ್ಕ ನಿಮ್ಮ ಡಯಟ್ ನೋಡಿನೇ ಹಿಂಗೆ ಅದು ಇದು ಎಲ್ಲ ನನ್ನನ್ನಂತೂ ಎಲ್ಲೋ ಇದು ಮಾಡಿಟ್ಬಿಟ್ಟಿದ್ದೀರಾ. ಸೊ ಅದೊಂಥರ ನನ್ಗೆ ಖುಷಿ. ಓಕೆ, ಈ ಸಲ ನನಗೆ ಎಸ್ಪೆಷಲಿ ಈ ಸಲ ವರಮಹಾಲಕ್ಷ್ಮಿ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಇರೋದು ಪುಟ್ಟ ಮನೇಲೆ ಒಂದೇ ಒಂದು ಪ್ರಾಬ್ಲಮ್ ಏನು ಅಂತಂದರೆ ಚಿಕ್ಕ ಹಾಲು, ಇಷ್ಟೇ ಹಾಲಲ್ಲಿ ಲಕ್ಷ್ಮಿನ ಹೆಂಗೆ ಕೂರಿಸೋದು ಅಂದ್ಕೊಂಡಿದ್ದೀನಿ. ಆದರೂ ಇಲ್ಲೇ ಈ ಪ್ಲೇಸ್ ಏನಿದೆ, ಶೋಕೇಶ್ ಏನಿದೆ, ಅಲ್ಲೇ ಕೂರಿಸ್ತೀನಿ. ಅಚ್ಚುಕಟ್ಟಾಗಿ ಸೂಪರಾಗಿ ಬರಲಿ ಹಬ್ಬ. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ. ನಾನು ಯಾವಾಗಲೂ ಬಯಸೋದಷ್ಟೇ, ಎಲ್ಲರೂ ಚೆನ್ನಾಗಿ ನೋಡಪ್ಪ, ಆಯುಷ್ ಆರೋಗ್ಯ ಚೆನ್ನಾಗಿ ಕೊಟ್ಟು ಚೆನ್ನಾಗಿ ಕಾಪಾಡು ಅಂತ. ಸೊ ಎಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ. ಇಷ್ಟೇ ಸ್ನೇಹಿತರೆ, ಇವತ್ತಿನ ವ್ಲಾಗು ಹೆವಿ ಆಗೋಯ್ತು, ಸಾರಿ. ಮಾತಾಡ್ತಾ ಇದ್ರೆ ಮಾತಾಡ್ತಾ ಇರ್ತೀನಿ ಅಂತ ಹೇಳದ್ನಲ್ವಾ, ಅದಕ್ಕೆ. ಸೊ ಇನ್ನು ನಾನು ಕೂಡ ಸ್ಟಿಚಿಂಗ್ ಕುತ್ಕೊತೀನಿ ಬೇಗ ಬೇಗ. ಸ್ವಲ್ಪ ಸ್ಟಿಚಿಂಗ್ ಇದೆ, ಮಾಡೋದು ಯಾವಾಗ, ಮನೆ ದೇವ್ರಿಗೆ ಹೋಗ್ಬೇಕು ಸಾಟರ್ಡೆ, ಏನು ಮಾಡ್ತೀನೋ ಏನೋ ಗೊತ್ತಿಲ್ಲ. ಆದಷ್ಟು ಸ್ಟಿಚಿಂಗ್ ಕಂಪ್ಲೀಟ್ ಮಾಡಿಬಿಡೋಣ. ಓಕೆ, ಸೊ ನಾಳೆ ಡಯಟ್ ವ್ಲಾಗ್ ಅಂತೂ ಪಕ್ಕ ಮಾಡೇ ಮಾಡ್ತೀನಿ ಸ್ನೇಹಿತರೆ. ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಇಲ್ಲಿವರೆಗೂ ನೋಡಿ ನಿಮ್ಗೆ ಏನಾದರೂ ಸ್ವಲ್ಪ ತಲೆ ಹುಳ ಬಿಟ್ಟಂಗೆ ತಲೆ ತಿಂದಿದ್ರೆ I am really sorry. Okay, thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.